ಕರ್ಕಾಟಕ ರಾಶಿ, ಆದಾಯ 4, ವ್ಯಯ 8. ಪರವಾಗಿಲ್ಲ, ಕರ್ಕಾಟಕ ರಾಶಿನಲ್ಲಿರ್ತಕ್ಕಂಥವ್ರ ಭವಿಷ್ಯತ್ತು ಚೆನ್ನಾಗಿದೆ. ಆದಾಯ 4, ವ್ಯಯ 8. ಇನ್ನು ಆರೋಗ್ಯ 6, ಅನಾರೋಗ್ಯ 5. ಪರವಾಗಿಲ್ಲ, ಆರೋಗ್ಯದಲ್ಲೂ ಕೂಡ ಚೇತರಿಸ್ಕೊಳ್ತೀರಿ. ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗತ್ತೆ, ಭಗವಂತನ ಅನುಗ್ರಹದಿಂದ ಅದನ್ನು ಕಾಲಕ್ರಮೇಣ ತಾವೇ ದೂರ ಮಾಡ್ಕೊಳ್ತಕ್ಕಂಥವ್ರು ಇರ್ತೀರಿ, ಯೋಚನೆ ಬೇಡ. ಇನ್ನ ರಾಜಪೂಜಾ 6, ರಾಜಕೋಪ 3. ಪರವಾಗಿಲ್ವೇ? ತಾವೂ ಕೂಡ ಇವತ್ತಿನ ಸಮಾಜದಲ್ಲಿ ಒಂದು ಹೆಸರನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಅದರಲ್ಲೂ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಿಳಿಸೋದಾದ್ರೆ, ರಾಜಕೀಯ ವಲಯದಲ್ಲಿರ್ತಕ್ಕಂಥವ್ರು ಕರ್ಕಾಟಕ ರಾಶಿನಲ್ಲಿರ್ತಕ್ಕಂಥವ್ರ ಭವಿಷ್ಯತ್ತು ನಿಜಕ್ಕೂ ಸೂಪರ್ ಆಗಿದೆ. ತಾವು ಶ್ರಮಿಸಿದ್ರೆ ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸಗಳನ್ನ ಕಾರ್ಯಸಿದ್ಧಿಪಡಿಸ್ಕೊಳ್ತೀರಿ. ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗತ್ತೆ, ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ವಿರೋಧಗಳನ್ನ ತಾವು ಗಮನಿಸ್ತೀರಿ. ವಿರೋಧಗಳಿಗೆ ತಲೆ ಕೊಡ್ತಕ್ಕಂಥದ್ದು ಬೇಡ, ಭಗವಂತನ ಅನುಗ್ರಹ ನಿಮಗಿದೆ. ತಾವು ಯಾವತ್ತಿದ್ರೂ ಕೂಡ ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತಾ ತಾವು ಮುಂದುವರೆದಿದ್ದೆ ಆದ್ರೆ ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸವನ್ನ ಕಾರ್ಯಸಿದ್ಧಿಪಡಿಸ್ಕೊಳ್ತೀರಿ, ಸಮಾಜದಲ್ಲಿ ಒಂದು ಹೆಸರನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆದಾಗ್ಲಿ, ಶುಭವಾಗ್ಲಿ. ಇನ್ನು ಸುಖ 3, ದುಃಖ 3, ಅದು ಬ್ಯಾಲೆನ್ಸೇ, ಏನು ಮಾಡೋದಕ್ಕಾಗೋದಿಲ್ಲ. ಬೆಳೆಯೋರ್ನ ಕಂಡ್ರೆ ಸಾಧಾರಣವಾಗಿ ಸ್ವಲ್ಪ ಸಮಸ್ಯೆಗಳನ್ನ ಉಂಟು ಮಾಡತಕ್ಕಂಥವ್ರು ಇದ್ದೇ ಇರ್ತಾರೆ. ಬೆಳೀತಾ ಇದ್ದೇವೆ ಅಂತಂದ ಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುತ್ತೆ, ಅದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬೇಡ, ಆರಾಮಾಗಿ ನೆಮ್ಮದಿಯಾಗಿರ್ತಕ್ಕಂಥದ್ದು ಬಹಳ ಉತ್ತಮ.